ಯುದ್ಧ, ಅಂತರ್ಯುದ್ಧ. congress ಪಾಳಯದಲ್ಲಿ ಅಕ್ಷರಶಃ ಅಂತರ್ಯುದ್ಧ ಶುರುವಾಗಿದೆ. ರಾಜಣ್ಣ, ಜಾರಕಿಹೊಳಿ honey trap ಹೇಳಿಕೆಗಳ ಹಿಂದೆ ಸಿದ್ದು ಟೀಮ್ನ ಸೀಕ್ರೆಟ್ ಪ್ಲ್ಯಾನ್ ಅಡಗಿದೆ ಅನ್ನೋ ಮಾತುಗಳು ಕೇಳಿಬರ್ತಾ ಇವೆ. ಹಾಗಾದ್ರೆ ನಾನೂರು ಮಂದಿಯನ್ನ honey trap ಖೆಡ್ಡಕ್ಕೆ ಬೀಳಿಸಿದ್ಯಾರು? ಅವರನ್ನ cm siddaramaiah ಸುಮ್ನೆ ಬಿಡೋ ಮಾತೇ ಇಲ್ವಾ? ಸದನದಲ್ಲಿ ನಿನ್ನೆ ಸಚಿವ kn rajanna ಹೇಳಿದ್ದ honey trap ಮಾತು ಸದ್ಯ ನಿಲ್ಲೋ ಯಾವ ಲಕ್ಷಣಗಳು ಕಾಣ್ತಾ ಇಲ್ಲ. ಮೇಲ್ನೋಟಕ್ಕೆ bjp ಗೆ ಆಹಾರ ಆಗ್ಬಾರ್ದು ಅಂತೇಳಿ honey trap ತನಿಖೆಯನ್ನ ಕೈ ನಾಯಕರು ಸಮರ್ಥಿಸಿಕೊಳ್ತಿರಬಹುದು. ಆದ್ರೆ ಸಿದ್ದು ಬಣದಲ್ಲಿ ಮಾತ್ರ ಬೇರೆಯದ್ದೇ ಆದ ಲೆಕ್ಕಾಚಾರ ಶುರುವಾಗಿದೆ. ಹಾಗಾದ್ರೆ honey trap ಪ್ರಕರಣ ಕೈಪಾಳಯದಲ್ಲಿ ಕೋಲ್ಡ್ ವಾರ್ಗೆ ಅದ್ಹೇಗೆ ಕಾರಣವಾಗಿದೆ ಅನ್ನುವುದನ್ನ ತೋರಿಸ್ತೀವಿ. ಆದ್ರೆ ಅದಕ್ಕಿಂತ ಮೊದ್ಲು honey trap ಬಾಂಬ್ ಆರ್ ಅಶೋಕ್ ಅವರ ವಿಪಕ್ಷ ನಾಯಕನ ಹುದ್ದೆಗೆ ಬತ್ತಿ ಇಟ್ಟಿರೋದ್ಯಾಗೆ ಅನ್ನೋದನ್ನ ನೀವು ನೋಡ್ಲೇಬೇಕು. honey trap ಪ್ರಭಾವಿ ಸಚಿವರು, ಡಾಮಿನೆಂಟ್ ಲೀಡರ್ಗಳನ್ನ honey trap ಬಲೆಗೆ ಕೆಡವಿ ರಾಜಕೀಯ ಲಾಭ ಪಡೆದುಕೊಳ್ಳೋದಕ್ಕೆ ರಾಜ್ಯದ ಮೂರು ರಾಜಕೀಯ ಪಕ್ಷಗಳಲ್ಲೂ ತೆರೆಮರೆಯ ಕಸರತ್ತುಗಳು ನಡೆಯುತ್ತಿವೆ ಅನ್ನೋ ಆರೋಪ ಇದೆ. ಹೀಗಾಗಿ ಮೊನ್ನೆ ಸದನದಲ್ಲಿ honey trap ಪ್ರಕರಣ ಸದ್ದು ಮಾಡಿದ್ದೇ ತಡ, bjp ಅದನ್ನ ಎನ್ ಕ್ಯಾಶ್ ಮಾಡಿಕೊಳ್ಳಲು ಎಡವಿತ್ತು. ಇದರಿಂದ ವಿಪಕ್ಷ ನಾಯಕ ಅಶೋಕ್ ಅವರ ವಿರುದ್ಧ ಸ್ವಪಕ್ಷ bjp ಯಲ್ಲೇ ಬೆಂಕಿ ಹೊತ್ತಿಕೊಂಡಿತ್ತು. ಅದರಲ್ಲೂ bjp ಯ ವಿ ಸುನಿಲ್ ಕುಮಾರ್ ಆರ್ ಅಶೋಕ್ ಅವರ ವಿರುದ್ಧ ಅಸಮಾಧಾನ ಹೊರಹಾಕಿದ್ರು. ಆ ಮೂಲಕ ವಿಪಕ್ಷ ನಾಯಕರಾಗಿ ನೀವು ಏನೂ ಪ್ರಯೋಜನವಿಲ್ಲ ಅನ್ನೋ ಮೆಸೇಜನ್ನ ಪಾಸ್ ಮಾಡಿದರು. ಇದರಿಂದ ಎಚ್ಚೆತ್ತ ಆರ್ ಅಶೋಕ್ ಶುಕ್ರವಾರ ಸರ್ಕಾರದ ವಿರುದ್ಧ ಮುಗಿಬೀಳೋಕೆ ವೀರಾವೇಶದಿಂದ ಮುಂದಾದ್ರು. ಇನ್ನ kn rajanna ಮತ್ತು ಅವರ ಪುತ್ರನ ವಿರುದ್ಧ ಹನಿಟ್ರ್ಯಾಪ್ಗೆ ಯತ್ನ ನಡೆದಿದೆ ಅನ್ನೋ ವಿಚಾರ ಸಿದ್ದು ಟೀಮ್ ಅಲರ್ಟ್ ಆಗುವಂತೆ ಮಾಡಿದೆ. ಇದಕ್ಕೆ ಉಪ್ಪು ಖಾರ ಹಾಕಿರೋ ವಿಪಕ್ಷ ನಾಯಕ ಆರ್ ಅಶೋಕ್, ಶಾಸಕ ಮುನಿರತ್ನ ಮತ್ತು ಶಾಸಕ ಬಸನಗೌಡ ಪಾಟೀಲ್ ಯತ್ನಾಳ್ ಡಿಕೆಶಿಯನ್ನ ದೂರುತ್ತಿದ್ದಾರೆ. ಸಿಎಂ ಆಗೋಕೆ ಡಿಕೆಶಿ ಸಿದ್ದು ಬಣದ ನಾಯಕರ ಮೇಲೆ honey trap ಅಸ್ತ್ರ ಬಳಸುತ್ತಿದ್ದಾರೆ ಅಂತೇಳಿ ನೇರವಾಗಿ ದೂರುತ್ತಿದ್ದಾರೆ. ಇಡೀ ವಿದ್ಯಮಾನಗಳನ್ನು ಗಮನಿಸಿದರೆ congress ನಲ್ಲಿ ಅಧಿಕಾರ ಹಂಚಿಕೆಗೆ ಸಂಬಂಧಿಸಿದಂತೆ ಸಿದ್ದು ಮತ್ತು ಡಿಕೆಶಿ ಬಣಗಳ ಮಧ್ಯೆ ಕೋಲ್ಡ್ ವಾರ್ ನಡೆಯುತ್ತಿರೋದು ಮುನ್ನೆಲೆಗೆ ಬರುತ್ತಿದೆ. ಇನ್ನ ಇಡೀ ವಿದ್ಯಮಾನ ನಡೆದ ಒಂದೂವರೆ ತಿಂಗಳು ಮೌನವಾಗಿದ್ದ ರಾಜಣ್ಣ ಗುರುವಾರ ಇದ್ದಕ್ಕಿದ್ದಂತೆ ಎಚ್ಚೆತ್ತವರಂತೆ ಪ್ರತಿಕ್ರಿಯೆ ನೀಡಿದ್ದು ಯಾಕೆ? ತನ್ನನ್ನು honey trap ಮಾಡಲು ಬಂದು ವಿಫಲರಾದ ಮತ್ತು ಹಿನ್ನೆಲೆಯಲ್ಲಿ ನಿಂತ ವ್ಯಕ್ತಿಗಳ ವಿರುದ್ಧ ತಕ್ಷಣವೇ ಪೊಲೀಸರಿಗೆ ಏಕೆ ದೂರು ಕೊಡಲಿಲ್ಲ? ಸಚಿವರಾಗಿ ಅವರು ಅಷ್ಟೊಂದು ಅಮಾಯಕರೇ ಅನ್ನೋ ಪ್ರಶ್ನೆಗಳು ಮುನ್ನೆಲೆಗೆ ಬಂದಿವೆ. ಇತ್ತ ಈ ಬಗ್ಗೆ ರಿಯಾಕ್ಟ್ ಮಾಡಿರೋ ಸಚಿವ ಸತೀಶ್ ಜಾರಕಿಹೊಳಿ ಕೂಡ ಡಿಕೆಶಿ ಹೆಸರನ್ನ ಹೇಳಿ ನೇರವಾಗಿ ಆರೋಪ ಮಾಡದೇ ಇದ್ರೂ honey trap ಪ್ರಕರಣವನ್ನ ಪ್ರಸ್ತಾಪಿಸಿ ನಮ್ಮ ಪಕ್ಷದವರ ಕೈವಾಡವೂ ಇರಬಹುದು ಅಂತೇಳಿ ಅನುಮಾನ ವ್ಯಕ್ತಪಡಿಸಿದ್ದಾರೆ. ಅಷ್ಟೇ ಅಲ್ಲ, ರಾಜ್ಯದಲ್ಲಿ ಕೇವಲ ನಲವತ್ತು ನಾಯಕರಲ್ಲ, ಕನಿಷ್ಠ ನಾನೂರು ಜನರನ್ನು ಹನಿಟ್ರ್ಯಾಪ್ಗೆ ಬಲಿ ಮಾಡಲಾಗಿದೆ ಅಂತೇಳಿ ಸತೀಶ್ ಜಾರಕಿಹೊಳಿ ಆರೋಪಿಸಿದ್ದಾರೆ. ರಾಜ್ಯದಿಂದ ಮಾತ್ರವಲ್ಲ, ದೆಹಲಿಯ ಅನೇಕ ನಾಯಕರು ಮತ್ತು ಅಧಿಕಾರಿಗಳನ್ನು ಕೂಡ ಹನಿಟ್ರ್ಯಾಪ್ಗೆ ಬಲಿ ಮಾಡಲಾಗಿದೆ ಎಂದಿದ್ದಾರೆ. ಸರ್ಕಾರ ಈ ಘಟನೆಗಳನ್ನು ಗಂಭೀರವಾಗಿ ಪರಿಗಣಿಸಿ ಶಾಶ್ವತ ಪರಿಹಾರವನ್ನು ಕಂಡುಕೊಳ್ಳಬೇಕು ಎಂದು ತಿಳಿಸಿದ್ದಾರೆ. ಸತೀಶ್ ಜಾರಕಿಹೊಳಿ ಅವರ ಈ ಮಾತಿನಿಂದ ಕೈಪಾಳಯದಲ್ಲಿ ಹೊಸ ಲೆಕ್ಕಾಚಾರಗಳು ಗರಿಗೆದರಿವೆ. ಇನ್ನ ಈ ಬಗ್ಗೆ ನಿನ್ನೆ ಸದನದಲ್ಲೇ ಉತ್ತರ ಕೊಟ್ಟಿರೋ ಸಿಎಂ siddaramaiah ಹನಿ ಟ್ರ್ಯಾಪ್ಗೆ ಸಂಬಂಧಿಸಿದಂತೆ ಯಾರನ್ನೂ ರಕ್ಷಿಸುವ ಪ್ರಶ್ನೆಯೇ ಇಲ್ಲ ಅಂತೇಳಿದ್ದಾರೆ. ಆ ಮೂಲಕ ಒಂದೇ ಕಲ್ಲಲ್ಲಿ ಹಲವು ಹಕ್ಕಿಗಳನ್ನ ಹೊಡೆಯೋ ರಣತಂತ್ರ ಹೆಣೆದಿದ್ದಾರೆ ಅನ್ನೋ ರಾಜಕೀಯ ವಿಶ್ಲೇಷಣೆಗಳಿವೆ. ಇನ್ನು ರಾಜಣ್ಣ ಮತ್ತು ಶಿವಕುಮಾರ್ ನಡುವಿನ ರಾಜಕೀಯ ಜಿದ್ದಾಜಿದ್ದಿ ಇದೀಗ ನಿರ್ಣಾಯಕ ಹಂತಕ್ಕೆ ಬಂದಿದೆ. ಇತ್ತೀಚೆಗೆ ನಡೆದ ತುಮಕೂರು ಹಾಲು ಒಕ್ಕೂಟದ ಅಧ್ಯಕ್ಷರ ಚುನಾವಣೆಯಲ್ಲಿ ಶಿವಕುಮಾರ್ ಬೆಂಬಲಿತ ಅಭ್ಯರ್ಥಿಯನ್ನು ಸೋಲಿಸಿದ್ದ ರಾಜಣ್ಣ ತಮ್ಮ ಅಭ್ಯರ್ಥಿಯನ್ನು ಗೆಲ್ಲಿಸಿಕೊಳ್ಳುವಲ್ಲಿ ಯಶಸ್ವಿಯಾಗಿದ್ದರು. ಇದರ ಮುಂದುವರಿದ ಭಾಗ ಎಂಬಂತೆ ರಾಜ್ಯ ಸಹಕಾರಿ ಅಪೆಕ್ಸ್ ಬ್ಯಾಂಕ್ ಅಧ್ಯಕ್ಷ ಬೆಳ್ಳಿ ಪ್ರಕಾಶ್ ಅವರನ್ನು ಕೆಳಗಿಳಿಸಿ ತಮ್ಮ ಆಪ್ತರೊಬ್ಬರನ್ನು ಆ ಸ್ಥಾನಕ್ಕೆ ಕೂರಿಸುವ ವಿಚಾರದಲ್ಲೂ ಶಿವಕುಮಾರ್ಗೆ ಹಿನ್ನಡೆಯಾಗಿದೆ. ಸಹಕಾರಿ ಕ್ಷೇತ್ರದ ರಾಜಕಾರಣದಲ್ಲಿ ಹಲವು ದಶಕಗಳಿಂದ ಸಾಕಷ್ಟು ಅನುಭವ ಗಳಿಸಿ ಪರಿಣಿತಿ ಹೊಂದಿರುವ ರಾಜಣ್ಣ ಈಗ ಅಧ್ಯಕ್ಷರಾಗಿರುವ bjp ಯ ಮಾಜಿ ಶಾಸಕ ಬೆಳ್ಳಿ ಪ್ರಕಾಶ್ ಅವರ ಪರ ನಿಂತಿದ್ದಾರೆ. ಹಿಂದೆ ರಾಜ್ಯದಲ್ಲಿ ಯಡಿಯೂರಪ್ಪ ಸರ್ಕಾರ ಅಧಿಕಾರದಲ್ಲಿದ್ದಾಗ ಅಪೆಕ್ಸ್ ಬ್ಯಾಂಕ್ ಅಧ್ಯಕ್ಷರಾಗಿದ್ದ ರಾಜಣ್ಣ ಅವರನ್ನು ಮುಂದುವರಿಸುವ ವಿಚಾರದಲ್ಲಿ ಯಡಿಯೂರಪ್ಪ ಉದಾರ ಮನೋಭಾವ ಪ್ರದರ್ಶಿಸಿದ್ದರು. ಇದು ಅದರ ಮುಂದುವರಿದ ಭಾಗ. ಈ ವಿಚಾರದಲ್ಲೂ ಶಿವಕುಮಾರ್ ಮತ್ತು ರಾಜಣ್ಣ ನಡುವೆ ತಿಕ್ಕಾಟ ನಡೆದಿದೆ. ಇನ್ನು dk shivakumar ವಿಚಾರಕ್ಕೆ ಬಂದರೆ ತಮ್ಮ ರಾಜಕೀಯ ಮಹತ್ವಾಕಾಂಕ್ಷೆಯ ಈಡೇರಿಕೆಗೆ ಅಡ್ಡವಾಗಿದ್ದ ವಿವಿಧ ನಾಯಕರುಗಳನ್ನು ನಿಧಾನವಾಗಿ ತಮ್ಮ ದಾರಿಯಿಂದ ದೂರ ಸರಿಸುವಲ್ಲಿ ಭಾಗಶಃ ಅವರು ಯಶಸ್ವಿಯಾಗಿದ್ದಾರೆ. ರಮೇಶ್ ಜಾರಕಿಹೊಳಿ ಅಶ್ಲೀಲ ಸಿ ಡಿ ಪ್ರಕರಣ, ಮಾಜಿ ಪ್ರಧಾನಿ ದೇವೇಗೌಡರ ಪುತ್ರ ರೇವಣ್ಣ ಹಾಗೂ ಮೊಮ್ಮಗ ಪ್ರಜ್ವಲ್ ರೇವಣ್ಣ ಅವರ ವಿರುದ್ಧದ ಲೈಂಗಿಕ ಕಿರುಕುಳ ಆರೋಪ ಪ್ರಕರಣದಲ್ಲೂ ಡಿಕೆಶಿ ಪಾತ್ರದ ಕುರಿತು ಆರೋಪಗಳು ಕೇಳಿ ಬಂದಿದ್ವು. ತಮಗಾಗದ ರಾಜಕೀಯ ನಾಯಕರ ವಿರುದ್ಧ ಕೆಲವು ತಂತ್ರಗಳನ್ನು ಡಿಕೆಶಿ ಬಳಸುತ್ತಿದ್ದಾರೆ. ಅಂಥವರನ್ನ ರಾಜಕೀಯವಾಗಿ ಮುಗಿಸುವ ಪ್ರಯತ್ನಗಳನ್ನು ಅವರು ಮಾಡುತ್ತಿದ್ದಾರೆ ಅನ್ನೋ ಆರೋಪಗಳು ನಿರಂತರವಾಗಿ ಬರುತ್ತಿವೆ. ಆದರೆ ಅವನ್ನು ನಿಖರವಾಗಿ ನಿರಾಕರಿಸದೇ ಇರೋದು ಹಲವು ಅನುಮಾನಗಳು ಹಾಗೆ ಉಳಿಯುವಂತೆ ಮಾಡಿರುವುದು ಅನೇಕ ಊಹಾಪೋಹಗಳಿಗೆ ಕಾರಣವಾಗಿದೆ. ರಾಜಣ್ಣ ಪ್ರಕರಣದಲ್ಲೂ ಡಿಕೆಶಿ ನೀಡಿರುವ ಪ್ರತಿಕ್ರಿಯೆಯು ಹಲವು ಪ್ರಶ್ನೆಗಳನ್ನು ಮೂಡಿಸಿದೆ. ಈ ಬಗ್ಗೆ ನೀವೇನಂತೀರಾ? ಕಾಮೆಂಟ್ ಮಾಡಿ, ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ. ಇಂಥ ಮತ್ತಷ್ಟು ಇಂಟ್ರೆಸ್ಟಿಂಗ್ ಸುದ್ದಿಗಳನ್ನ ಮಿಸ್ ಮಾಡದೆ ನೋಡಬೇಕು ಅಂದ್ರೆ ನಮ್ಮ ಯೂಟ್ಯೂಬ್ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ.